ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಯಾವ ಟಾಪಿಕ್ ತೊಗೊಂಡ್ಬಂದಿದ್ದೀವಿ ಅಂದರೆ, ಕ್ಯಾಪ್ಕಟ್ ಪ್ರೋ ಹೇಗೆ ವರ್ಕ್ ಆಗುತ್ತೆ ಅಂತ ಲೈವ್ ಆಗಿ ತೋರಿಸ್ತೀವಿ. ಆ, ಅದಕ್ಕೆ ವಿ ಪಿ ಎನ್ ಯಾವ್ದು ಹಚ್ಬೇಕಂತ ಅದನ್ನು ತೋರಿಸ್ತೀವಿ. ನೋಡಿ, ನನ್ನ ಹತ್ರ ಈಗ ಕ್ಯಾಪ್ಕಟ್ ಹಾಗೂ ವಿ ಪಿ ಎನ್ ಎರಡು ಇವೆ ನೋಡಿ ಇಲ್ಲಿ. ಮತ್ತೆ ಕ್ಯಾಪ್ಕಟ್ಟನ್ನು ನಾನೀಗ ಲೈವ್ ಆಗಿ ನಿಮಗೆ ತೋರಿಸ್ತೀನಿ. ವಿ ಪಿ ಎನ್ ಯಾವುದಂದ್ರೆ ಪ್ರೋಟೋನ್ ವಿ ಪಿ ಎನ್, ಅದು ಇಲ್ಲಿದೆ ನೋಡಿ ಇಲ್ಲಿ. ಇದು ಯೂಸ್ ಮಾಡೋದು. ಆ, ಹಾಗೆ ಇಲ್ಲಿ ನೋಡಿ, ಈಗ ಕ್ಯಾಪ್ಕಟ್ ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಎಫೆಕ್ಟ್ ನೋಡಿ. ಹಾಗೆ ವಿ ಪಿ ಎನ್ ಅನ್ನ ಪ್ರೋಟೋನ್ V P N use ಮಾಡಿದರೆ ಒಳ್ಳೆ. ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ಇನ್ಸ್ಟಾ ಪೇಜನ್ನು ಸಹ ಫಾಲೋ ಮಾಡಿ. ಯಾಕೆಂದರೆ ಇನ್ನೂ ಇಂಥ ಹಲವಾರು ಆ, ವಿಶೇಷ ಕಂಟೆಂಟ್ಗಳನ್ನ ತರ್ತಾ ಇರ್ತೀನಿ.